Badavarbarkolu ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಚಿನ್ನಿಗೌಡ. ಸಿಂಧನೂರು ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಾರ್ಯಾಲಯದಲ್ಲಿ ಕೆಲಸ ಮಾಡುವಂತಹ ಈ ಆನಂದ ಬಡವರ ಹಣವನ್ನು ತಿಂದು ಪರಮಾನಂದ ಪಡುವಂತಹ ಭ್ರಷ್ಟ ಆನಂದನಾಗಿ ಮಾರ್ಪಟ್ಟಿದ್ದಾನೆ. ಈತನಿಗೆ ದುಡ್ಡು ಕೊಡದೆ ಯಾವ ಫೈಲ್ ಮುಟ್ಟಲ್ವಂತೆ. ಏನಾದರೂ ಕೇಳಿದರೆ ಮನೆಯಲ್ಲಿ ಅಣ್ಣ ಪಿ ಎಸ್ ಐ ಇದ್ದಾನೆ, ಕರಿಯಮ್ಮ ಎಮ್ ಎಲ್ ಎ ಅಕ್ಕ ಆಗ್ತಾಳೆ ಅಂತ ದುರಹಂಕಾರದ ಮಾತುಗಳನ್ನು ಬೇರೆ ಆಡ್ತಾನೆ. ಈತ ಎಲ್ಲಿವರೆಗೂ ಇಳಿದು ಬಿಟ್ಟಿದ್ದಾನೆ ಅಂದರೆ ತನ್ನ ಅನಧಿಕೃತ ಭ್ರಷ್ಟಾಚಾರದ ವ್ಯವಹಾರವನ್ನು ಫೋನ್ಪೇ ಮತ್ತು ಗೂಗಲ್ ಪೇಯಲ್ಲಿ ಲೀಗಲ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಭೂಮಾಪಕ ಭ್ರಷ್ಟಾನಂದ.
ಸರ್ವೆ ಮಾಡಲು ಸುರಿಬೇಕು ಸಾವಿರ ಸಾವಿರ ಹಣ. ಫಾರಂ ನಂಬರ್ ಹತ್ತು ಮಾಡಿಕೊಡಲು ಕೊಡಬೇಕು ಹತ್ತು ಸಾವಿರ. ಕೊಟ್ಟ ದುಡ್ಡನ್ನ ಎಲ್ಲ ಅಧಿಕಾರಿಗಳಿಗೂ ಮುಟ್ಟಿಸ್ಬೇಕು ಅಂತಾನೆ ಈ ಭೂಪ. ಫೋನ್ ಪೇ ಅಲ್ಲಿ ನಡೆಯುತ್ತೆ ಅನಧಿಕೃತ ಭ್ರಷ್ಟಾಚಾರದ ವ್ಯವಹಾರ. ಮಾತೆತ್ತಿದ್ರೆ ಸಾಕು ಅವ್ಯಾಚ್ಯ ಶಬ್ದಗಳು, ತುಚ್ಛ ಮಾತುಗಳು. ಮನೆಯಲ್ಲೇ P S I M L A Kariyamma ಅಕ್ಕ ಆಗ್ತಾಳೆ. ತಾಲೂಕಿನ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಾರ್ಯಾಲಯದಲ್ಲಿ ಕೆಲಸ ಮಾಡುವ ಈ ಭೂಪ ಅಕ್ಷರಶಃ ಬಡವರ ರಕ್ತವನ್ನ ಹೀರಿ ತಿನ್ನುವ ಎಮ್ಮಾಲಿ. ಸಾಲಗುಂದ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಸೋಮ್ಲಾಪುರ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಒಂಬತ್ತರಲ್ಲಿ ನಾಗರಾಜ್ ತಂದೆ ಶೇಖರಪ್ಪ ಎಂಬುವವರ ಹೊಲವನ್ನ ಸರ್ವೆ ಮಾಡಲು ಬಂದಿದ್ದ ಈ ಮಹಾಶಯ ಕೆಲಸ ಬೇಗ ಆಗಲು ದುಡ್ಡು ಕೊಡಬೇಕು ಎಂದು ಫೋನ್ ಪೇದಲ್ಲಿ ದುಡ್ಡು ಹಾಕ್ಸ್ಕೊಂಡಿರುವ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ.
ನನ್ನ ಹೆಸರು ಬಂದ್ಬಿಟ್ಟು ಗಾದಲಿಂಗಪ್ಪ ಅಂತೇಳಿ, ಪ್ರಭಾರಿ ತಪಾಸಕರಾಗಿ ಸಿಂಧನೂರು ತಾಲೂಕು ಭೂಸಾನಿ ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಿನ್ನೆ ಒಂದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಒಂದು ದೂರು ಕೊಟ್ಟಿದ್ದರು ನಮ್ಮ ಪರವಾನಿ ಭೂಮಾಪಕರ ಮೇಲೆ. ಅವ್ರ ಹೆಸರು ಬಂದ್ಬಿಟ್ಟು ಆನಂದ್ ಚಲವಾದಿ ಅಂತ. ಅವ್ರೇನಪ್ಪ ಅಂದರೆ ಸಾಲಗುಂದ ಹೋಬಳಿ ಸೋಮಲಾಪುರ ಗ್ರಾಮ ಸರ್ವೆ ನಂಬರ್ ಯಾವ ಇಪ್ಪತ್ತೈದು ಬಾರ್ ಒಂಬತ್ತರಲ್ಲಿ ಕೋಡಿಗೆ ಅರ್ಜಿ ಹಾಕಿದ್ರು. ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಭೂಮಾಪಕರು ಅಳತೆ ಮಾಡೋಕೆ ಹೋಗಿದ್ರಂತೆ. ಹೋಗಿ ಅವರ ಅವ್ರ ಕಡೆಯಿಂದ ಸುಮಾರು ಹತ್ತು ಸಾವಿರ ರೂಪಾಯಿನ ಲಂಚದ ರೂಪದಾಗ ಪಡ್ಕೊಂಬಂದಿದ್ದಾರೆ ಅಂತೇಳಿ ನಮಗೆ ಲಿಖಿತವಾಗಿ ರಾಷ್ಟ್ರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವ್ರದ್ದು ಒಂದು ದೂರು ನೀಡಿದ್ದಾರೆ. ಅದಕ್ಕೆ ನಾವು ತಮ್ಮಲ್ಲಿರ್ತಕ್ಕಂಥ ಏನೇ ದಾಖಲೆ ಇದ್ದರೆ ಕಚೇರಿಗೆ ಸಲ್ಲಿಸಿದಲ್ಲಿ ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳೋಕೆ ಮೇಲಾಧಿಕಾರಿ ಶಿಫಾರಸು ಮಾಡ್ತೇನೆ ಅಂತೇಳಿ ನಾನು ಅವ್ರಿಗೆ ಸ್ಪಂದನೆ ನೀಡಿದ್ದೀನಿ. ಆ ಸ್ಪಂದನೆಗೆ ತಕ್ಕಂತೆ ಇವತ್ತು ಆಲ್ರೆಡಿ ನಾವು ಅವರಿಗೆ ಕಾರಣ ಕೇಳಿ ನೋಟಿಸನ್ನು ಇಶ್ಯೂ ಮಾಡಿದ್ದೀವಿ. ಈ ಕಾರಣ ಕೇಳಿ ನೋಟಿಸ್ ತಲುಪಿದ ಮೂರು ದಿನದೊಳಗೆ ಅವ್ರು ಲಿಖಿತ ರೂಪ ಕೊಟ್ಟಲ್ಲಿ ಅವರು ತಮ್ಮ ಸಮಜಾಯಿಷಿ ನೀಡಿದಲ್ಲಿ ಮುಂದಿನ ಕ್ರಮಕ್ಕೆ ಮೇಲಾಧಿಕಾರಿಗಳಿಗೆ ವರ್ಗಾಯಿಸ್ತೀವಿ. ಮುಂದಿನ ಕ್ರಮವನ್ನು ನಮ್ಮ ಮಾನ್ಯ ಭೂದಾಖಲೆಗಳ ಉಪನಿರ್ದೇಶಕರು ರಾಯಚೂರು ಅವರು ಕ್ರಮ ಕೈಗೊಳ್ತಾರೆ.
ಹೌದು, ಆನಂದ್ ಅವರ ಮೇಲೆ ಆರೋಪ ಇದೆ. ಯಾರಪ್ಪ ಅಂದರೆ ರಾಷ್ಟ್ರೀಯ ಕರ್ನಾಟಕ ರಾಷ್ಟ್ರೀಯ ಸಮಿತಿ ಸಂಘದವರು ಕೊಟ್ಟಿದ್ದಿದ್ದು. ಹೌದು, ಫೋನ್ಪೇ ಮುಖಾಂತರ ಅವ್ರಿಗೆ ಹಣ ರವಾನೆ ಮಾಡಿರೋದನ್ನು ದಾಖಲೆ ನಮ್ಮಲ್ಲಿ ಸಲ್ಲಿಸಿದ್ದಾರೆ. ಹಾಂ, ಈ ದಾಖಲೆಗಳು ನೋಡಿದರೆ ಖಂಡಿತವಾಗಿ ಅದು ಸತ್ಯ ಅನಿಸುತ್ತೆ. ಬಟ್ ಇವರು ಇವರು ಆನಂದ್ ಅವರು ಇವರಿಗೆ ದುಡ್ಡು ಹಾಕಿರೋದನ್ನು ಮಾತ್ರ ನಮ್ಮ ಹತ್ರ ಫೋನ್ಪೇ ಮುಖಾಂತರ ಸಲ್ಲಿಸಿದ ದಾಖಲೆ ಇದೆ. ಬಟ್ ಕರ್ಣ ಅವರು ನಮ್ಮ ಸಾಲ ಭೂಮಾಪಕರಿಗೆ ಭೂಮ ಫೋನ್ಪೇ ಮುಖಾಂತರ ಸಲ್ಲಿಸಿದ ನಮ್ಮ ಹತ್ರ ಯಾವುದೇ ಆಧಾರ ಇಲ್ಲ. ಬಟ್ ಅವ್ರೇನಂದರೆ ಕ್ಯಾಶ್ ಹಾರ್ಡ್ ಕ್ಯಾಶ್ ಕೊಟ್ಟಿದ್ದೀನಂತ ನಮ್ಮಲ್ಲಿ ದೂರು ನೀಡಿದ್ದಾರೆ. ಖಂಡಿತವಾಗಿ ಹೇಳ್ತೀವಿ, ನಾವು ಇದನ್ನ ಅಲ್ಲಗಳಿತೀವಿ. ಯಾಕಂದರೆ ನಾವು ಅವರಿಂದ ಕೆಲಸನ ಮಾತ್ರ ನಿರೀಕ್ಷೆ ಮಾಡ್ತೀವಿ. ನಮಗೆ ನಮ್ಮ ಕಮಿಷನರ್ ಒಂದು ಆದೇಶ ಇದೆ, ಪ್ರತಿಯೊಬ್ಬ ಭೂಮಾಪಕರು ಪ್ರತಿ ಮಾಯಲ್ಲಿ ಇಪ್ಪತ್ತ್ಮೂರು ಪ್ರಕರಣಗಳನ್ನು ಡಿಸ್ಪೋಸಲ್ ಮಾಡ್ಬೇಕಂತೇಳಿ. ಆ ಒಂದು ಕೆಲಸದ ಮೇಲೆ ನಿಗಾ ವಹಿಸಿದ ಹೊರತು ನಾವು ಬಡ ರೈತರಿಂದ ಮತ್ತು ಯಾವುದೇ ರೀತಿ ರೈತರಿಂದ ನಿರೀಕ್ಷೆ ಮಾಡ್ದಂಗೆ ನಮ್ಮ ಭೂಮಾಪಕರಿಗೆ ದುಡ್ಡು ಇಸ್ಕೊಂಬ ಅಂತ ಯಾರಿಗೂ ಎಲ್ಲೂ ಹೇಳಿಲ್ಲ, ನಾವು ಹೇಳೋದೂ ಇಲ್ಲ. ನಾನಂತಲ್ಲ, ನಮ್ಮ ಇಲಾಖೆ ಯಾವ ಅಧಿಕಾರಿಗಳು ಸಹ ಈ ರೀತಿ ಎಲ್ಲೂ ಹೇಳಿಲ್ಲ, ಹೇಳೋದಿಲ್ಲ. ಖಂಡಿತ ಆ ಥರ ಏನಾದರೂ ತಪ್ಪುಗಳು ಕಂಡು ಬಂದರೆ ನೇರವಾಗಿ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಸೂಪರ್ವೈಸರು ಎ ಡಿ ಆರ್ ಗಮನಕ್ಕೆ ತರಬೇಕು. ಏನು ಮಾಡ್ತಾರೆ, ಫೀಲ್ಡಲ್ಲಿ ಹೋಗಿರ್ತಕ್ಕಂಥ ಸರ್ವೇರು ಮತ್ತು ರೈತರು ಹೊಂದಾಣಿಕೆ ಮಾಡಿಕೊಂಡು ಕೆಲಸ ಮಾಡಿಸ್ಕೊತಾರೆ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಯಾವುದೇ ರೈತರಿಗೂ ಸಹ ಫೋನ್ ಮಾಡಿ ವಿಚಾರಿಸಂಗಿಲ್ಲ, ನೀವು ದುಡ್ಡು ಕೊಟ್ಟಿದ್ರೋ ಬಿಟ್ಟಿದ್ರೋ ಅಂತ. ಹೀಗಾಗಿ ನಾವು ಎಲ್ಲ ಏಕಚಿತ್ತ ಕೆಲಸ ನಡೀತಿತ್ತು ಅನ್ನೋ ಒಂದು ಮನೋಭಾವದಿಂದ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈ ರೀತಿ ಆರೋಪ ಬಂದರೆ ಇದೇ ಮೊದಲ ಬಾರಿ ನಮ್ಮ ಇಲಾಖೆಯಲ್ಲಿ. ಅವ್ರ ಮೇಲೆ ಕ್ರಮ ಕೈಗೊಳ್ಳೋಕೆ ನಾವು ಶಿಫಾರಸು ಮಾಡ್ತೀವಿ. ಹ್ಞೂ.
ಏ ದೋಸ್ತ, ಈಗ ನಿನಗೆ ನಾನು ಕೆಲಸ ಮಾಡಿ ಕೊಡ್ತೀನಿ ಅಂತ ಹೇಳಿನ, ಮಾಡಿ ಕೊಡಲ್ಲ ಅಂತ ಹೇಳಿನ?
ಹೇಳ್ರಿ ಸರ. ಮಾಡಿ ಕೊಡ್ತೀವಿ ಅಂತ ಹೇಳಿ ಅವತ್ತು ಫೋನ್ ಮಾಡಿದ್ರೆ ನಾನು ಅವತ್ತಿಂದ ಫೋನ್ ಹಚ್ಚ ಕುಂತೀನಿ, ನೀವು ಪಿಕ್ ಮಾಡ್ತಾ ಇಲ್ಲ ಸರ್.
ಏ ಅಲ್ಲ, ಎಷ್ಟು ದಿನ ಆಯ್ತು ನೀನು ಫೋನ್ ಮಾಡಕ್ಕೆ? ಒಂದು ತಿಂಗಳ ಎತ್ತಿಲ್ಲ ಏನು, ಒಂದು ವಾರ ಎತ್ತಿಲ್ಲ ಏನು, ಎರಡು ದಿನ ಫೋನ್ ಎತ್ತಿಲ್ಲ, ಹೌದಲ್ಲ ನಿಂದು?
ನಾ ಮಾಡಕ್ಕೆ ಒಂದು ವಾರ ಆಯ್ತು ಸರ್, ಒಂದು ವಾರ ಸರ್.
ನಿನ್ನ ಕೆಲಸ ಅಲ್ಲ ಅಲ್ಲ ನಿನ್ನ ಕೆಲಸ ಮಾಡಿಲ್ಲ ಅಂತ ಹೇಳಿನ, ಮಾಡೀನಿ ಅಂತ ಹೇಳಿನ?
ಸರ ನೀವು ಅವತ್ತು ನಾ ಮಾಡ್ದಾಗ ನೀವು ಏನಂದ್ರಿ
ಏ ಬಾಬು, ನೀನು ಬೇರೆಯವ್ರ ನನ್ನ ಮುಂದೆ ಮಾತಾಡೋಕೆ ಹೋಗ್ಬೇಡ. ನಿಂದು ಕೆಲಸ ಮಾಡ್ಬೇಕಾ ಮಾಡಬಾರ್ದು ಎರಡರಾಗ ಒಂದು ಹೇಳು ನನಗೆ ಫಸ್ಟ್ ಅದನ್ನು.
ಸರ? ನೀವು ರೊಕ್ಕ
ಏ ಅದೆಲ್ಲ ಹೇಳ್ಬೇಡ. ರೊಕ್ಕ ರೊಕ್ಕ ಎಲ್ಲ ನೀನಲ್ಲೇನು ನಾನೇನು ರೊಕ್ಕ ತೊಗೊಂಡೇನು ಬಳಸ್ಕೊಂಡಿಲ್ಲ.
ಹಾಂ
ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಿಗೆ ಕೆಲಸ ಮಾಡ್ಸಕತ್ತೀನಿ. ನಾನೇನು ರೊಕ್ಕ ತೊಗೊಂಡೇನು ಬಳಸ್ಕೊಂಡಿಲ್ಲ.
ಹಾಂ
ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಿಗೆ ಕೆಲಸ ಮಾಡ್ಸಕತ್ತೀನಿ. ನಾನೇನು ರೊಕ್ಕ ತೊಗೊಂಡೇನು ಬಳಸ್ಕೊಂಡಿಲ್ಲ.
ಹಾಂ
ಯಾರಿಗೆ ಕೊಡ್ಬೇಕು ಅವ್ರಿಗೆ ಕೊಟ್ಟಿಗೆ ಕೆಲಸ ಮಾಡ್ಸಕತ್ತೀನಿ. ನೀನು ನಾಳೆನೇ ಇಸ್ಕೊಂಬಂದಿಗೆ ಕೊಡ್ತೀನಿ ಅಂತೇಳಿ ಅದು ರೊಕ್ಕದ ಬಗ್ಗೆ ಬಿಟ್ಬಿಟ್ಟು ತಲೆ ಕೆಡ್ಸಕ್ಕೆ ಹೋಗ್ಬೇಡ ನೀನು. ನಾನು ಅಂಥವೆಲ್ಲ ಕೆಟ್ಟ ಕೆಲಸ ಮಾಡಕ್ಕೆ ಹೋಗಲ್ಲ.
ಆಯ್ತು ಆಯ್ತು ಹಾಂ
ನಿನಗೆ ಕೆಲಸ ಮಾಡ್ಬೇಕಾ ಮಾಡಬಾರ್ದು ಎರಡರಾಗ ಒಂದು ಹೇಳು ಫಸ್ಟ್ ನನಗೆ.
ಬೇಡ ಬೇಡ ತಗೊಳ್ರಿ, ನಾ ಮಾಡ್ತೀನಿ ತಗೊಳ್ರಿ.
ಹಾಂ, ನೀನು ಮಾಡಿಸ್ಕೊಂತಲ್ಲ. ನೀನು ನಾನು ನಿನಗೆ ನೀನು ಅವತ್ತು ನಾನು ನಿನಗೆ ಕೇಳಿದ ತಕ್ಷಣ ನಾನು ರೊಕ್ಕ ತಂದು ಕೊಟ್ಟು, ನಾನು ಈ ಕೆಲಸ ಮಾಡಿಲ್ಲ ಅಂತೇನು ಇಸ್ಕೊಂಡೆ, ಮಾಡ್ತೀನಿ ಅಂತ ಇಸ್ಕೊಂಡೆ. ಕೇಳಿದ ತಕ್ಷಣ ನಾನು ರೊಕ್ಕ ತಂದು ಕೊಟ್ಟು, ನಾನು ಈ ಕೆಲಸ ಮಾಡಿಲ್ಲ ಅಂತೇನು ಇಸ್ಕೊಂಡೆ, ಮಾಡ್ತೀನಿ ಅಂತ ಇಸ್ಕೊಂಡೆ. ನೀನು ಅವತ್ತು ಹೇಳ್ಬೋದಾಗಿತ್ತಲ್ಲ, ನಾನು ಯಾಕೆ ಇಸ್ಕೊಂತಿದ್ದೆ ಹೇಳು ಕೆಲ್ಸಕ್ಕೆ ರೊಕ್ಕ?
ಈಗ ಅವತ್ತು ರೊಕ್ಕ ಎಷ್ಟು ಇಸ್ಕೊಂಡ್ರಿ ನೋಡ್ರಿ ಸರ್?
ಅಲ್ಲ ಅಲ್ಲ, ಎದಕ್ಕೆ ಇಸ್ಕೊಂಡೆ ಹೇಳಿ? ನೀನು ಹಾಕಿ ಕೊಟ್ಟಿದ್ದ ಸಂಬಂಧ ಇಸ್ಕೊಂಡೆ ಇಲ್ಲ ನಾನು?
ಅಲ್ಲ, ನೀವು ಕೇಳಿದಕ್ಕೆ ನಾನು ಕೊಟ್ಟಿದ್ದೆ, ಕೆಲಸ ಆಯ್ತು ಅಂತ. ನಾವು ಒಂದು ವಾರ ಬಿಟ್ಟು ಫೋನ್ ಮಾಡಿರಿ ಅಂತಂದ್ರಿ.
ಅಲ್ಲಪ್ಪ, ನಿನ್ನ ನಿನ್ನ ಏ ಬಾಬು, ನಿಂದು ಕೆಲಸ ಮಾಡಿಗೇಸಿ ಕಂಪ್ಯೂಟ್ರಲ್ಲಿ ಹಾಕಿದ್ದು ತಿಳ್ಕೊ, ವಾಪಸ್ ಇಸ್ಕೊಂತೀನಿ ಫೈಲು. ಅದೇನು ದೊಡ್ಡದಲ್ಲ, ಕೆಲಸ ಆಗಿಲ್ಲ ಅಂತಲ್ಲ, ಕೆಲಸ ಆಗಿರ್ತದ ನಿನ್ಗೆ. ಅದು ಆಗಿತ್ತಂದ್ರೂ ಮ್ಯಾಪ್ ಕೊಡ್ತೀನಿ, ಅದು ಬೇರೆ ಮಾತು. ನಿನ್ನ ಹತ್ರ ದುಡ್ಡು ಇಸ್ಕೊಂಡು ನಾವಂತ ಚಿಲ್ಲರ್ ಕೆಲಸ ಮಾಡಕ್ಕೆ ಹೋಗಲ್ಲ. ನಾನು ಸ್ವಾಭಿಮಾನಿ ಮನುಷ್ಯನೇನೆ. ಏನು ಎಲ್ಲ ಎಜುಕೇಟೆಡ್ ಪರ್ಸನ್ ನೀವು. ಮನ್ಯಾಗ ಪಿ ಎಸ್ ಐ ಅಣ್ಣ, ಪಿ ಎಸ್ ಐ ಅಣ್ಣ, ಪಿ ಎಸ್ ಐ ಅಣ್ಣ, ಅದು ಅಂಥವೆಲ್ಲ ನಾವು ಕೆಟ್ಟ ಕೆಲಸ ಮಾಡಕ್ಕೆ ಹೋಗಲ್ಲ. ನೀನು ಇಷ್ಟೊತ್ತಿನಾಗ ಫೋನ್ ಮಾಡಿಗೇಸಿ ರೊಕ್ಕ ತೊಗೊಂಡ್ರೆ ಅದು ಹೊಡ್ರೆ ಅಂತ ಏ ಏನಂತ ತಿಳ್ಕೊಂಡಿದ?
ಈಗ ನೀವು ಎತ್ತಿದ್ರೆ ಹಂಗೆ ಬರ್ತಾರೆ ಸರ್.
ಅಲ್ಲ ಅಲ್ಲ, ನಿನ್ನ ರೊಕ್ಕ ನಾನು ಕೇಳಿದ್ರೆ ನಾನು ಕೊಡಲ್ಲ ಅಂತಂದಿದ್ದೆ ನಿನಗೇನು?
ಫೋನ್ ಮಾಡಿ, ಫೋನ್ ಪಿಕ್ ಮಾಡಿರಿ, ಆಮೇಲೆ ನೀವು ಹೇಳಕ್ಕೆ.
ಕೊಡಲ್ಲ. ಏ ಅದೆಲ್ಲ ಬ್ಯಾಡು ಬಾಬು. ನೀನು ಅಲ್ಲ, ನಿನಗೆ ನಾನೇನು ಕೇಳಕ್ಕೆ, ನೀನು ರೊಕ್ಕ ಕೊಡಲ್ಲ ಅಂತಂದಿದ್ದೆ ನಾನು? ಕೆಲಸ ಮಾಡಿಲ್ಲ ಅಂದ್ರೆ ಇಟ್ಕೊಂತಾರ ಯಾರನ್ನ? ಕೆಲಸ ಮಾಡಿದ ಸಂಬಂಧ ಇಟ್ಕೊಂಡು ನಾನು ತಿಳ್ಕೊ ನೀನು. ನಿನಗೆ ವಾಟ್ಸಪ್ಪಿಗೆ ಹಾಕ್ಲ ಫೋಟೋ?
ಏ ಬ್ಯಾಡ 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 ತಗೊಳ್ರಿ, ಕೆಲಸ ಇದ್ದು ಸರಿ ಅಳತೆ ಮಾಡಿ ನಾನು ಫುಲ್ ಮಾಡಿ ಕೊಟ್ಟು ಅಂತ ಹೇಳ್ರಿ, ನೀವು ರೊಕ್ಕ ಹಾಕ್ಬಿಡ್ರಿ.
ಅಲ್ಲ ಅಲ್ಲ, ಈಗ ನೀನು ನನಗೆ ಹಾಕಿದ್ದು ಹೌದಲ್ಲ, ನಾನು ಫೈಲ್ ಮಾಡಿನ ಹೌದಲ್ಲ? ಫೈಲ್ ಮಾಡಿದ ಬಳಿಕ ನೀನು ಬೇರೆಯವ್ರ ಕಡೆ ದುಡ್ಡು ಕೊಟ್ಟದವ್ರು ಹೋಗಿ ಹೋಗೋರು ತಕ್ಕೊಂಡು ಕೊಟ್ಟು ಬಿಡ್ತಾರ ನನಗೆ?
ಸರ್ವೆ ನಂಬರ್ ಎಲ್ಲ ಹಾಕಿದ್ವಿ, ನಮ್ಮೂರು ಕುಲ್ಕಂಡು ನೋಡಿ ಚೆಕ್ ಮಾಡಿದಾರ, ಇನ್ನು ಆಗಿಲ್ಲ ಅದಕ್ಕೆ ಅಂತ ಹೇಳಿದ್ರಿ.
ಹಾಂ, ನಿನಗೆ ಇಲ್ಲಿ ಕೇಳಿ ಹೇಳ್ತೀನಿ ಪೂರ್ತಿ. ನಿನಗೆ ಬೇರೆಯವ್ರು ಕೆಲಸ ಮಾಡಿ ಕೊಡ್ತೀರಂತೇಳಿ ನನ್ನ ಹತ್ರ ದುಡ್ಡು ಇಸ್ಕೋ ಸರಿಯಲ್ಲ ನಿಂದು. ನೀನು ಇಲ್ಲ ಸರ್ ನನ್ನ ಕೈಲಿ ಆಗಲ್ಲ, ನಾನು ವಾಪಸ್ ಕೊಡೋ ಸರ್, ಕೆಲಸ ಆಗಿಲ್ಲ ಅಂತೇಳಿ ಅಂದ್ರೆ ಅದು ಬೇರೆ ಅರ್ಥ. ಈಗ ನಾನೆಲ್ಲ ಕೆಲಸ ಮಾಡಿ ನೀನು ರೊಕ್ಕ ಕೇಳಿದ್ರೆ ನಾನು ಈಗ ಇಸ್ಕೊಂಬಂದು ಕೊಟ್ಟು ಬಿಡ್ಲ ನಾನು?
ಸರ್, ಗೌರ್ಮೆಂಟ್ ರೂಲ್ಸ್ ಪ್ರಕಾರ ನೀವು ದುಡ್ಡು ಇಸ್ಕೊಳೋ ಅವಶ್ಯಕತೆ ಇಲ್ಲ ರೀ.
ಹಾಂ, ನೀನು ಅವತ್ತೇ ಹೇಳ್ಬೇಕಾ? ಅಲ್ಲಲ್ಲ, ನೀನು ಗೌರ್ಮೆಂಟ್ ರೂಲ್ಸ್ ನನಗೂ ಗೊತ್ತದ ದೋಸ್ತ.
ಅವತ್ತು ನಿಮ್ಗೆ ಹೇಳ್ಬೇಕಂತ ಹೇಳ್ತಾರೆ ಸರ್, ನೀವು
ಏ ಬಾಬು, ನನಗೂ ಗೌರ್ಮೆಂಟ್ ರೂಲ್ಸ್ ಗೊತ್ತದ, ನಮ್ಮ ಮನೆಗೂ ಎಲ್ಲ ಆಫೀಸರ್ಸ್ ಓದದ್ರ. ನಿನ್ನ ರೊಕ್ಕ ತೊಗೊಂಡೇನು ದೊಡ್ಡವನಾಗಲ್ಲ ನಾನು.
ಆಫೀಸಲ್ಲಿ ಕುಂತ್ಕೊಂಡು ಅಂತೀರಿ ಸರ್ ನೀವು.
ನೀನು ನನಗೆ ಶುಕ್ರವಾರ ದಿನ ಬಾ ಸಿಂಧನೂರ್ದಾಗ, ಇಲ್ಲ ನಿಂದು ಫೋನ್ಪೇ ನಂಬರ್ ಕೊಡು, ನಿನ್ನ ಅಕೌಂಟಿಗೆ ಹಾಕಿಲ್ಲ ಅಂದ್ರೆ ಅವಾಗ ಮಾತಾಡು, ಆಯಿತಾ?
ಅಲ್ಲ ಸರ್, ನಾಳೆ ಬರಕ್ ಕುಂತಿದ್ದೀರಿ, ನಾವು ಚಿನ್ನರ ಬರ್ತೀವಿ.
ನಂದು ಟ್ರಾನ್ಸ್ಫರ್ ಆಗ್ಯದ, ಹೇಳೋದು ಕೇಳಿಲ್ಲ ಪೂರ್ತಿ. ನಂದು ಟ್ರಾನ್ಸ್ಫರ್ ಆಗ್ಯದ ಮತ್ತೆ ನಂದು ಊರಿಗೆ. ನನಗೆ ಏನು ಹಳೆ ಫೈಲ್ಗಳೆಲ್ಲ ಕೊಟ್ಟಿಗೇಸಿ ರಿಲೀವ್ ಆಗಕ್ಕೆ ನಾನು ಗುರುವಾರ ದಿನ ಅಥವಾ ಶುಕ್ರವಾರ ದಿನ ಬರ್ತೀನಿ. ಅವತ್ತೇ ಬಾ, ದುಡ್ಡು ತಗೋ ಹೋಗು, ಆಯ್ತಲ್ಲ? ಅಲ್ಲ, ನೀನು ದುಡ್ಡು ಕೊಟ್ಟೆ ಅಲ್ಲ, ನೀ ದುಡ್ಡು ಕೊಟ್ಟಿನಿ ಅಂತಂದೆಲ್ಲ, ಯಾರು ದುಡ್ಡು ತೊಗೊಳ್ಳಾರ ಕೆಲಸ ಮಾಡಲ್ಲ.
ಹಾಂ
ಅಲ್ಲ, ನೀನು ದುಡ್ಡು ಕೊಟ್ಟೆ ಅಲ್ಲ, ನೀ ದುಡ್ಡು ಕೊಟ್ಟಿನಿ ಅಂತಂದೆಲ್ಲ, ಯಾರು ದುಡ್ಡು ತೊಗೊಳ್ಳಾರ ಕೆಲಸ ಮಾಡಲ್ಲ, ತಗೊಂಡಿರ್ತಾರ.
ಹಾಂ
ನಿನ್ ಕೆಲಸ ಆಗಿಲ್ಲ ಅಂದಾಗ ನನಗೆ ಕೇಳ್ಬೇಕು.
ತಗೊಂಡಿರ್ತಾರೆ ಇದು
ತಿಂದು ಮರ್ದಂಗಾಗಿದ್ರ
ನಿನ್ನ ರೊಕ್ಕ ಅದೇ ನಿನ್ನ ರೊಕ್ಕ ನಾ ತಿಂದಿಲ್ಲ, ನಿನ್ನ ರೊಕ್ಕ ನಾ ಫೈಲ್ ಸಂಬಂಧ ನಾನು ಆಫೀಸಿಗೆ ಕೊಟ್ಟು ಬಂದೀನಿ. ನಾನು ಗುರುವಾರ ಅಥವಾ ಶುಕ್ರವಾರ ಬರ್ತಪ್ಪ, ಇಸ್ಕೊಂಬಂದು ನಿನ್ನ ದುಡ್ಡು ನಿನಗೆ ಕೊಡ್ತೀನಿ ಅಂತ ಹೇಳಕತ್ತೀನಿ. ಅರ್ಥ ಆಯ್ತಾ ನಾ ಹೇಳೋದು? ನಾ ಏನು ಬೇರೆದೇನು ಹೇಳಿಲ್ಲ ನಿಮ್ಗೆ. ಇಲ್ಲ ಅಂದ್ರೂ ನನ್ನ ಕೈಲಿಂತಾದ್ರೂ ದುಡ್ಡು ಹಾಕ್ತೀನಿ ನಾನು.
ಅಲ್ರಿ ಮತ್ತೆ ನಿಮ್ಮ ಮನೆ ಅಲ್ಲ, ನಿಮ್ಮ ಮನೆ ಪಿ ಎಸ್ I ಅದಾನ, ಗೌರ್ಮೆಂಟ್ ಆಫೀಸರ್ ಅದಾರ, ಅವೆಲ್ಲ ನಮಗೆ ಭಯ ತೋರ್ಸಕ್ ಕುಂತ್ರಿ ಏನ್ ನೀವು?
ಇನ್ನು ಹಾಂ, ಅದನ್ನು ನಾನು ಹೇಳಕತ್ತೀನಿ. ನೀನು ರೊಕ್ಕ, ಏ ಬಾಬು, ನೀನು ರೊಕ್ಕ ತೊಗೊಂಡು ದೊಡ್ಡದಾಗಿ ಇಶ್ಯೂ ಮಾಡಕ್ಕೆ ಮಾತಾಡಕ್ಕೆ ಹೋಗ್ಬೇಡ್ರದು. ನೀವು ಕೊ ನಾನು ನಿಮಗೆ ಕೇಳಿಲ್ಲ, ನಿಮ್ಮದು ಪ್ರಾಬ್ಲಮ್ ಏನಿತ್ತು ಕೆಲಸದ್ದು, ಅದನ್ನು ಕೇಳಿದ ಬಳಿಕ ಮಾಡಿ ಕೊಡ್ತೀನಿ ಅಂತೇಳಿ ಕೊಟ್ಟಿದ್ದು ದುಡ್ಡು ಏನು ಮಾಡಿದೆ?
ಬಾಬಾ ಅಲ್ಲ. ಹಾಂ, ಹತ್ತು ಸಾವಿರ ರೂಪಾಯಿ
ಹಾಂ, ನೀನು ರೊಕ್ಕ ತಿಂದು ಬಳಸ್ಕೊಂಡೇನು ಫೈಲ್ ಮಾಡ್ಲಾರ್ದಿದ್ದೀನಿ ಏನು? ಫೈಲ್ ಕೊಟ್ಟಿಲ್ಲ, ಫೈಲ್ ರೆಡಿ ಮಾಡಿಲ್ಲ.
ಫೈಲ್ ತಗೊಳಕ್ ಹತ್ತು ಸಾವಿರ ರೂಪಾಯಿ ತಗೊಂತಾರ?
ಏನಾದ ಪ್ರಾಬ್ಲಮ್ ಗೊತ್ತಾ ನಿನಗೆ? ಅದನ್ನ ನೀನು ಮಾತಾಡಕತ್ತಿದ್ದಲ್ಲ ಈಗ, ಏನು ಪ್ರಾಬ್ಲಮ್ ಅದ ಅದನ್ನ ಗೊತ್ತ?
ಅಲ್ಲಪ್ಪ ಪ್ರಾಬ್ಲಮ್.
ಹಾಂ, ನಂದು ಅದು ಪ್ರಾಬ್ಲಮ್ಮು ಇಷ್ಟ ನಂಬರು ಇವ್ರದ್ದು ಅಲ್ಲ ಇನ್ನೊಬ್ರ ಹೆಸ್ರಲ್ಲಿ ಆಗೈತಿ, ಅವ್ರದ್ದು ಅಲ್ಲ ಇವ್ರ ಹೆಸ್ರಲ್ಲಿ ಆಗೈತಿ.
ಹಾಂ,
ಇದ್ದಂಗೆ ಮಾಡಿ ಕೊಡ್ರಿ ಸರ, ಚೇಂಜ್ ಆಗೈತಿ, ಅದು ರೆಡಿ ಮಾಡಿ ಕೊಡ್ರಿ ಅನ್ಸೊಳಗೆ.
ಅಲ್ರಿ ಅವ್ರೇನ್ ಬ್ಯಾರೆ ಏನಲ್ಲ, ಅವ್ರ ಅಣ್ಣ ತಮ್ಮರೇ ಅವ್ರ.
ಆಯ್ತಪ್ಪ, ಹೇಳಪ್ಪ, ಇಲ್ಲಿ ಹೇಳೋದು ಕೇಳಪ್ಪ, ನೀನು ಕೇಳು ಫಸ್ಟು.
ಹಾಂ ಹಾಂ.
ಚೇಂಜ್ ಆಗಿರೋ ಸಂಬಂಧ ಸರ್ ಅದು ಹಿಂಗೆ ಆಗೈತೆ ಅಂದ್ರೆ ಆಯ್ತಪ್ಪ ನಾನು ಹೆಂಗನ ಹೇಳಿ ಮಾಡಿಸ್ಕೊಡ್ತೀನಿ ನಿಂದು ಹಂಗನಾಗಲಿ ಸರ ನಮ್ಗೆ ಅರ್ಜೆಂಟ್ ಆಗ್ಬೇಕಂದ್ರು ಅಂತೇಳಿ ಆ ಹುಡುಗ ದುಡ್ಡು ಕೊಟ್ಟಾನ. ಅದನ್ನು ಬಿಟ್ಟು ನಾನು ಕೆಲಸ ಮಾಡಿಲ್ಲ ರೊಕ್ಕ ತೊಗೊಂಡು ಹೊಡೋಗಿನಂತಂದ್ರೆ ಅದು ಬೇರೆ ಅರ್ಥ. ಈಗ ನಾನು ಇದನ್ನ ಹೇಳಕತ್ತೀನಿ, ನಿಮ್ಮ ದುಡ್ಡನ್ನು ನಾನು ಇಟ್ಕೊಳ್ಳೋದಿಲ್ಲಪ್ಪ, ನಂದು ಟ್ರಾನ್ಸ್ಫರ್ ಆಗ್ಯದ, ಗುರುವಾರ ದಿನ ಅಲ್ಲಿಗೆ ಬರ್ತೀನಿ, ನೀವು ಶುಕ್ರವಾರ ಬರ್ರಿ, ನಿಮ್ಮ ದುಡ್ಡು ನೀವು ತೊಗೊಂಡು ಹೋಗ್ರಿ ಅಂತಲೇ ಹೇಳಕತ್ತೀನಲ್ಲ, ಅರ್ಥ ಆಯ್ತಿಲ್ಲ ಹೇಳೋದು? ಏನು ಏನಾದ್ರು ನೀನು ಹಂಗೆಲ್ಲ ದ ಅಲ್ಲ ದಿಮಾಕಿನ ಮಾತಾಡಿ ಅಲ್ಲ ದಿಮಾಕಿನ ಮಾತಾಡಿ ಮುಂದಕ್ಕೆ ಹೋದ್ರೂ ಏನು ನಾ ಒಂದು ರೂಪಾಯಿನೂ ಕೊಡೋನಲ್ಲ, ನಾನು ಹಂಗೆ ತಿಳ್ಕೊಂಬಿಡು ನೀನು.
ಅವೆಲ್ಲ ಬೇಡ, ಅವೆಲ್ಲ ಬೇಡ ಅಂದ್ರ.
ಏನು ಏನಾದ್ರು ನೀನು ಹಂಗೆಲ್ಲ ದ ಅಲ್ಲ ದಿಮಾಕಿನ ಮಾತಾಡಿ ಅಲ್ಲ ದಿಮಾಕಿನ ಮಾತಾಡಿ ಮುಂದಕ್ಕೆ ಹೋದ್ರೂ ಏನು ನಾ ಒಂದು ರೂಪಾಯಿನೂ ಕೊಡೋನಲ್ಲ, ನಾನು ಹಂಗೆ ತಿಳ್ಕೊಂಬಿಡು ನೀನು.
ಅವೆಲ್ಲ ಬೇಡ, ಅವೆಲ್ಲ ಬೇಡ ಅಂದ್ರ.
ನಾನು ನೆಟ್ಟಗೆ ಮಾತಾಡಕತ್ತೀನಿ ಸರಿಯಾಗಿ, ನೀನು ಹಂಗೆ ದಿಮಾಕ್ ಮಾತಾಡಿ ನಾನು ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅಂದ್ರೆ ನೀನು ಹೋಗು, ನನ್ನಂತೂ ಟ್ರಾನ್ಸ್ಫರ್ ಆಗ್ಯದ, ಮತ್ತೆ ಅದನ್ನು ಸಿಗೋದಿಲ್ಲ. ಏ ಕರಿಯಮ್ಮ ಯಾರಂತ ಮಾಡಿದ್ವು ನಮ್ಮ ಅಕ್ಕಕ್ಕೆ ಹುಚ್ಚ, ನೀನು ಯಾವ ಸರಿಯಾಗಿ ಮಾತಾಡೋದು ಕಲಿ ಫಸ್ಟ್ ನೀನು.
ಹಾಂ, ನಿಮ್ಮ ಅಕ್ಕ ನಮ್ಮ ಅಕ್ಕ ಆಗ್ಬೇಕ.
ಹಾಂ ಆಯ್ತು, ಹೋಗಿ ಹೇಳು ಹೋಗಿ ಹೇಳು ಹೋಗಿ ಹೇಳು, ನಾನು ಹೋಗಿ ಹೇಳು ಹೋಗು.
ಹಾಂ ಹಾಂ ಅಂತ ಎಮ್ ಎಲ್ ಎ ತಮ್ಮ ಆಗಿ ಬಡವ್ರ ತಕ ಹತ್ತು ಸಾವಿರ ಇಸ್ಕೊಂತಿ ನೀನು.
ಏ ನಾ ಹೇಳೋದನ್ನ ಕೇಳು, ನಿಂದು ಅರ್ಥ ಆಗ್ತಿಲ್ಲ ಹೇಳೋದು.
ಅವ್ರ ಮರ್ಯಾದೆ ತೆಗೆದು ಎಲ್ಲ ನೀನು.
ಏ ನೀ ಫೋನ್ ಇಡು, ಮಾತಾಡಕ್ಕೆ ಹೋಗ್ಬೇಡ, ನಾನು ಮಾತಾಡ್ತೀನಿ ಇಡು ಫೋನ್ ಇಡು.
ಆ ಹೆಣ್ಮಕ್ಳ ಮರ ಎಮ್ ಎಲ್ ಎ ಮರ್ಯಾದೆ ತೆಗ್ದಿ ನೀನು, ಎಮ್ ಎಲ್ ಎ ಮರ್ಯಾದೆ.
ನೀನು ನೀ ಶಾಣತೆ ಇದೆ, ನೀನು ಭಾಳ ಶಾಣತೆ ಇದೆ, ಇಡು ಫೋನ್ ಇಡು. ಏ ಹುಚ್ಚ ಸರಿಯಾಗಿ ಮಾತಾಡೋದಕ್ಕಲ್ಲೇ ತೆಕ್ ತೆಕ್ಕ ಅವ್ನ ಕೆಲಸ ಏನಾದಂಬ ನಿನ್ಗೆ ಗೊತ್ತಾ ನಿನಗೆ?
ನಿಂದು ಭಾರಿ ಶಾಣೆ ತೆಗಿ,
ಏ ಹುಚ್ಚ ಸರಿಯಾಗಿ ಮಾತಾಡೋದಕ್ಕಲ್ಲೇ ತೆಕ್ ತೆಕ್ಕ ಅವ್ನ ಕೆಲಸ ಏನಾದಂಬ ನಿನ್ಗೆ ಗೊತ್ತಾ ನಿನಗೆ?
ಭಾರಿ ಶಾಣೆ ತೆಗಿ. ಹಾಂ,
ಹಾಂ ಹಾಂ ಏನದ ನೀನು ರೊಕ್ಕ ಇಸ್ಕೊಂಡದ ಅಷ್ಟೇ ಮಾತಾಡ್ತಾ ನೀನು, ಏನು ಕೆಲಸ ಅದು ಗೊತ್ತಾ ನಿನಗೆ?
ಏನದು?
ಅದು ಹೊಲ ಅವ್ನು ಇವನಿಗೆ ಇದೆ, ಇನ್ನೊಂದು ಇನ್ನೊಬ್ಬನಿಗೆ ಇದೆ, ಮಾಡಿಕೊಡಕ್ಕೆ ಅವ್ನು ಕೊಟ್ಟನ, ಮತ್ತೆ ಮಾಡಿಕೊಡೋದಕ್ಕೆ ಅಲ್ಲಿ ಆಫೀಸ್ನಾಗ ಕೊಟ್ಟು ಬಂದ್ರೆ ಮತ್ತೆ ನಾನು ರೊಕ್ಕ ತೊಗೊಂಡು ನಿಂತ ಹತ್ರ ನೀವು.
ಹಾಂ, ಏನೈತೆ? ಮತ್ತು ನೀವು ತಗೊಂಡ್ರಿ ಅಲ್ಲ, ಮತ್ತು ನಿಮ್ಮ ಸಾವಿರ
ಏ ಹೇಳು ಫೋನ್ ತೆಕ್ಕವಾಯ್ ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ನಿಮ್ಮ ಸಾವಿರ
ಏ ಹೇಳು ಫೋನ್ ತೆಕ್ಕವಾಯ್ ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ನಿಮ್ಮ ಸಾವಿರ
ಏ ಹೇಳು ಫೋನ್ ತೆಕ್ಕವಾಯ್ ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ನಿಮ್ಮ ಸಾವಿರ.
ಏ ಹೇಳು ಫೋನ್ ತೆಕ್ಕವಾಯ್ ಸರಿಯಾಗಿ ಮಾತಾಡೋಕಲ್ಲ ಬೋಸುಡಿಕೆ.
ಕೆಲ್ಸ ಏನಾಯ್ತು ಅಂತ ಕೇಳಲು ಕರೆ ಮಾಡಿದ್ರೆ ನಾನು ನಿಮ್ಮ ದುಡ್ಡನ್ನ ತಿಂದಿಲ್ಲ, ಯಾರ್ಯಾರಿಗೆ ಕೊಡಬೇಕೋ ಅವ್ರವ್ರಿಗೆ ಮುಟ್ಸಿದೀನಿ ಅಂತ ತಮ್ಮ ಇಲಾಖೆಯಲ್ಲಿ ನಡೆಯುವ ಲಂಚದಾಟವನ್ನ ತನ್ನ ಬಾಯಲ್ಲೇ ಬಿಚ್ಚಿಟ್ಟಿದ್ದಾನೆ. ಮುಂದುವರೆದು ನಮ್ಮ ಅಣ್ಣಾನೇ P S I M L A Kariyamma ಅಕ್ಕ ಆಗ್ತಾಳೆ ಅಂತ ಅವ್ರಿಗೂ ಮಸಿ ಬಡಿತಾ ಇದ್ದಾನೆ ಈ ಭೂಪ. ಮಾತೆತ್ತಿದ್ರೆ ಅವ್ಯಾಚ್ಯ ಶಬ್ದಗಳನ್ನೇ ಬಳಸುವ ಈ ಭೂಪ ನನಗೆ ವರ್ಗಾವಣೆ ಆಗಿದೆ, ಜಾಸ್ತಿ ಮಾತಾಡಿದ್ರೆ ಈ ದುಡ್ಡು ಕೂಡ ಸಿಗಲ್ಲ ನೋಡು ಎಂದು ಮಾತಾಡುವ ಈ ಅಹಂಕಾರದ ಭ್ರಷ್ಟ ಅಧಿಕಾರಿಗೆ ಮೇಲಧಿಕಾರಿಗಳು ಏನು ಕ್ರಮ ಕೈಗೊಳ್ತಾರೆ ಎಂದು ಕಾದು ನೋಡಬೇಕಿದೆ.
ಹಲೋ
ಹಲೋ,
ಸರ್ ನಮಸ್ತೆ.
ನಮಸ್ಕಾರ, ಹೇಳ್ರಿ ಸರ್.
ಭೂಮಾಪಕರು ಆನಂದ್ ಸರ್ ಸರ್ ಸಿಂಧನೂರು.
ಹೌದು ಸರ್,
ಸೋಮಲಾಪುರ ಗ್ರಾಮಕ್ಕೆ ಹೋಗಿದ್ರಾ ಸರ್? ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಒಂಬತ್ತು.
ಹೌದು ಸರ್. ಸರ್ ಅದು ಮ್ಯಾಪ್ ಆಗ್ಯದ ಸರ್,
ಅಲ್ಲ, ಇವ್ರ ಅರ್ಜಿ ಏನಂತ ಕೊಟ್ಟಿದ್ರು? ನೀವು ಯಾವ ಕಾರಣಕ್ಕಾಗಿ ಹೋಗಿದ್ರ ಅಲ್ಲಿಗೆ?
ಲೆವೆನಿಗೆ ಕೊಟ್ಟಿದ್ರು ಸರ್, ಅಳತೆ ಮಾಡೀವಿ, ಮ್ಯಾಪ್ ಆಗ್ಯದ ಸರ್, ನಕಾಶೆ ಮಾಡೀನಿ, ಅದು ತಗೋಬೇಕು ಸರ್ ಅವರು.
ಹಾ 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 ಅದೇನಿದೆ ಸರ್ ಫೀಸು?
ಸರ್ ಅದು ಫೀಸ್ ಅನ್ನಕ್ ಏನಿಲ್ಲ ಸರ್, ಅದು ಸ್ವಲ್ಪ ಇಸ್ಸ ನಂಬರ್ ಚೇಂಜ್ ಆಗಿತ್ತು, ಅದು ಮಾಡಿಸ್ಕೊಡ್ರಿ ಸರ್ ಅಂತಂದ್ರು.
ಹಾ,
ನಾನು ಅವ್ರ ಕಡೆ ಹತ್ತು ಸಾವಿರ ರೂಪಾಯಿ ತೊಗೊಂಡಿದ್ದೆ ಸರ್.
ತಗೊಂಡಿರಾ? ಹತ್ತು ಸಾವಿರ ರೂಪಾಯಿ ತಗೊಂಡಿರಾ?
ತಗೊಂಡಿದ್ದೆ ರೀ. ಅದು ಮಾಡಿಸ್ಕೊಡ್ರಿ ಸರ್ ಅಂತಂದ್ರು. ನಾನು ಅವ್ರ ಕಡೆ ಹತ್ತು ಸಾವಿರ ರೂಪಾಯಿ ತೊಗೊಂಡಿದ್ದೆ ಸರ್.
ತಗೊಂಡಿರಾ? ಹತ್ತು ಸಾವಿರ ರೂಪಾಯಿ ತಗೊಂಡಿರಾ?
ತಗೊಂಡಿದ್ದೆ ರೀ, ನಾನು ಕೇಳಿ ತೊಗೊಂಡಿದ್ದೆ ಸರ್ ಅದು.
ಹತ್ತು ಸಾವಿರ ತಗೊಂಡಿರಾ?
ಹೌದೌದು ಹೌದು
ಈಗ ಏನದು ಏನಾಯ್ತು ಸರ್? ಈಗ ಏನೇನ್ ಮಾಡಿ ಕೊಟ್ಟಿದ್ದೀರಿ ಈಗ ಅವರಿಗೆ? ಕೊಟ್ಟಿದ್ದೀರಾ ಎಲ್ಲ?
ಸರ್. ಮ್ಯಾಪ್ ಆಗ್ಯದ ಸರ್, ನಾಡ ಕಚೇರಿಯಲ್ಲಿ ಪ್ರಿಂಟ್ ತಗೊಳ್ರಿ ಅಂತ ಹೇಳಿನಿ ಸರ್. ಅದು ಮಾಡಿನೂ ಕೊಟ್ಟಿನ್ರಿ ಮ್ಯಾಪ್.
ಈಗ ಹದಿನೈದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಎಷ್ಟು ಬೇಕು ಅಷ್ಟು ಕೊಟ್ರಪ್ಪ ಅಂದ್ರೆ ನಿಮ್ಗೆ ಏನ್ ಬೇಕು ಭೂ ದಾಖಲೆಗಳ ಕಚೇರಿಯಲ್ಲಿ ಏನ್ ಬೇಕಾದ್ರೆ ಮಾಡಿಕೊಟ್ಬಿಡ್ತಾರ ನೀವು? ಅಲ್ಲ ಸರ್, ಈಗ ಸರ್ವೆ ಮಾಡಕ್ ಹೋದವರು ನಿಮ್ ಕೆಲ್ಸ ಏನೋ ಸರ್ವೆ ಮಾಡ್ಕೊಂಡ್ ಬಂದು ಅವ್ರ ಏನೋ ಸಮಸ್ಯೆ ನೀವು ಹತ್ತು ಸಾವಿರ ಕೇಳಿದ್ರೆ ಇಪ್ಪತ್ತು ಸಾವಿರ ಕೇಳಿದ್ರೆ ಮುಗ್ಧರ ಹತ್ರ ಸಾರ್ವಜನಿಕರ ಹತ್ರ ಅಂತಂದಾಗ ಇದು ಕಾನೂನು ವಿರೋಧಿ ಚಟುವಟಿಕೆ ಅಲ್ವಾ ಸರ್?
ಹೌದ್ ಸರ್, ಹೌದು, ನಾವ್ ಅಷ್ಟೇ ಮಾಡ್ಬೇಕಾಗಿತ್ರಿ ಸರ್.
ನೀವೊಬ್ಬ ಗೌರ್ಮೆಂಟ್ ಗೌರ್ಮೆಂಟ್
ಕರೆಕ್ಟ್ ರೀ. ಈಗ ನಾನು ಅವ್ರ ಕೆಲ್ಸ ಪ್ರಾಬ್ಲಮ್ ಇರೋ ಸಂಬಂಧ ಮಾಡಿ ಕೊಡ್ರಿ ಅಂತ ಸಲುವಾಗಿ ಇಸ್ಕೊಂಡಿನಿ, ಬಟ್ ಯಾವ್ದೇ ತರ ಬೇರೆ ಉದ್ದೇಶಕ್ಕೆ ತಗೊಂಡಿಲ್ಲ ಸರ.
ನೀವೇ ಜಿ ಸರ್
ಸರ್ ಈಗ ತಗೊಂಡಿನಿ ಅಂತ ಹೇಳ್ತಿದೀನಲ್ಲ ಸರ, ನಾನು ಅವ್ರಿಗೆ ಕೊಡ್ತೀನಿ ಅಂತಾನೆ ಹೇಳಿನಿ ಸರ.
ತಗೊಂಡಿದ್ರಲ್ಲ ಸರ್, ಅದೇ ತಗೊಂಡಿಲ್ಲ. ಈಗ ಆ ತರ ತಗೊಳ್ಳಿಕ್ಕೆ ಕಾನೂನಿನಲ್ಲಿ ಅವಕಾಶ
ಇಲ್ಲ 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 ಸರ್, ಇಲ್ಲ ಅಂತಾನೆ ಹೇಳ್ತಿದ್ದೀನಲ್ಲ ಸರ.
ಇಲ್ಲ ಅಂತಂದ್ರೆ ಯಾಕೆ ತಗೊಂಡ್ರಿ? ಇಲ್ಲ ಅಂತಂದ್ರೆ ಯಾಕೆ ತಗೊಂಡ್ರಿ?
ಹೌದ್ ಸರ, ಈಗ ಅವ್ರ ಕೆಲ್ಸ ಮಾಡಿ ಕೊಡ್ರಿ ಅಂತಂದ್ರು, ಕೊಟ್ಟಿದ್ರು, ತಗೊಂಡಿವ್ರಿ.
ಅವ್ರು ಹೇಳಿಲ್ಲ, ಅವ್ರು ಹೇಳಿಲ್ಲ, ನನ್ ಮುಂದೆನಿದ್ದಾರೆ ಅವರು. ನೀವೇನ್ ಹೇಳಿದ್ರಂತೆ, ಇಷ್ಟೆಲ್ಲ ಕೆಲ್ಸಗಳಿದಾವ, ಮೇಲಧಿಕಾರಿಗಳು ಕೊಡ್ಬೇಕು, ನಾನು ಒಬ್ನೇ ಇಟ್ಕೊಳ್ಳಲ್ಲ, ಅವ್ರಿಗೇನೋ
ಈಗ ಆಯ್ತು ಸರ್, ಅವ್ರು ಕೊಡ್ತೀನಿ ಅಂದಿನ್ ಬಿಡ್ರಿ ಸರ್, ಕೊಡ್ತೀನಿ.
ಅವ್ರಿಗೇನೋ
ಈಗ ಆಯ್ತು ಸರ್, ಅವ್ರು ಕೊಡ್ತೀನಿ ಅಂದಿನ್ ಬಿಡ್ರಿ ಸರ್, ಕೊಡ್ತೀನಿ ತೋಡ್ರಿ ಸರ್. ನಾನು ರಿಕ್ವೆಸ್ಟ್ ಮಾಡಿ ಹೇಳಕತ್ತೀನಿ ಸರ್, ಇವತ್ತು ನಾನು ಬೇರೆ ಕಡೆ ಏನ್ ಸರ್.
ನಿಮ್ಗೆ ನಾವು ಎದುರಿಸ್ತಾ ಇಲ್ಲ, ಬೆದರಿಸ್ತಾ ಇಲ್ಲ. ನೋಡಿ, ನಿಮ್ಗೆ ನಾವು ಎದುರಿಸ್ತಾ ಇಲ್ಲ, ಬೆದರಿಸ್ತಾ ಇಲ್ಲ. ಆಗಿದೆ, ತಪ್ಪಾಗಿದೆ ಅಂತ ಒಪ್ಕೊಂಡಿದ್ರೆ ಅನ್ನೋ ಒಂದೇ ಒಂದೇ ಒಂದು ಭಾವನೆಯಿಂದ ನಾವು ನಿಮಗೆ ಮಾನವೀಯತೆ ದೃಷ್ಟಿಯಿಂದ, ಸಹಕಾರ ದೃಷ್ಟಿಯಿಂದ ನಿಮಗೆ ಒಂದು ಕುಟುಂಬ ಇರುತ್ತೆ, ಒಂದು ಬಳಗ ಇರ್ತಾರೆ.
ಸರ್ ಅವ್ರ ಕೆಲಸ ಇರ್ಲಾರ್ದು ಮಾಡಿ ಏನ್ ಸರ್, ನಾ ಕೊಡ್ತೀನಿ ಬಿಡ್ರಿ ಸರ್.
ಅದ್ ನೀವು ಅದನ್ನ ಒಂದು ಏನೋ ಜವಾಬ್ದಾರಿಯಲ್ಲಿ, ಇಲಾಖೆ ಜವಾಬ್ದಾರಿ ಇದ್ಬಿಟ್ಟು ಅದನ್ನ ಕುಟುಂಬ ಸಾಕುವಂತ ಜವಾಬ್ದಾರಿ ನಿಮ್ಮ ಮೇಲಿರುತ್ತೆ. ಹಾಗಾಗಿ ಮುಂದೆ ನಿಮ್ಗೆ ಅದರಿಂದ ನಾವು ಕೊಡುವಂತ ದೂರಿನಿಂದ ನೋವಾಗ್ಬಾರ್ದು, ನಷ್ಟ ಆಗ್ಬಾರ್ದು, ನಿಮ್ಗೆ ಸಮಸ್ಯೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಏನೋ ಇಸ್ಕೊಂಡಿದ್ದೀರಿ. ಮಧ್ಯಾಹ್ನದೊಳಗಡೆ ಈಗ ಬೇರೆ ಅವ್ರಿಗೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಹಾಸ್ಪಿಟಲ್ ಅಲ್ಲಿ ಸಮಸ್ಯೆ ಇದೆ ಅವ್ರಿಗೆ, ಆ ದೃಷ್ಟಿಗಾಗಿ ನೀವು ವಾಪಸ್ ಹಾಕ್, ನೀವು ಏನ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಹಾಕಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಎರಡು ಗಂಟೆಗೆ ನಾವು ಕೊಟ್ಟಂತ ದೂರು ಏನಿದೆ ಅಂಬೋದು ನಿಮ್ಗೆ ಮಾಹಿತಿ ಕೊಡ್ತೀವಿ ಸರ್. ಇಷ್ಟು ವಿಚಾರ ಏನ್ ಮಾಡ್ತೀರಿ
ಸರ್? ಇವತ್ತು ನಾನು ಬರಾಗಿಲ್ಲ ಸರ್, ಅಲ್ಲಿ ಬೇರೆ ಕಡೆ ನಾನು ನಾಳೆ ಕೊಡ್ತೀನಿ ರೀ ಅವ್ರಿಗೆ.
ನೀವು? ಬರೋದ್ ನೀವು ಬರೋದ್ ಬೇಡ ಸರ್. ಅವ್ರು ಹೇಳಿದ್ರಂತಲ್ಲ ವಾಟ್ಸಪ್ ಫೋನ್ ಪೇ ಮಾಡ್ತಾರೆ. ಆಮೇಲೆ ನೀವೆಲ್ಲ ಆ ತಾಯಿ ಮೇಲೆ ಬೇಯೋದು, ಬಂಧು ಬಳಗದ ಮೇಲೆ ಬೇಯೋದು, ಕುಟುಂಬದ ಮೇಲೆ ಬೇಯೋದು, ಅವೆಲ್ಲ ರೆಕಾರ್ಡ್ ಇದೆ. ಸಿ ಡಿ ಮಾಡ್ತೀವಿ, ಎಲ್ಲ ಸೋಷಿಯಲ್ ಮೀಡಿಯಾದೆಲ್ಲ ಟಿವಿ
ನಾನು ಬೆಳಿಗ್ಗೆ ಹಾಕ್ತೀನಿ ತೋಡ್ರಿ ಸರ್, ಅವ್ರ ನಂಬರ್ ಒಂದು ಕಳಿಸಿರಿ ಸರ, ಮುಂಜಾನೆ ಹಾಕ್ತೀನಿ.
ಹಾ
ಬೆಳಿಗ್ಗೆ ಅಷ್ಟೇ ಹಾಕ್ತೀನಿ ತೋಡ್ರಿ ಸರ್, ನಂಬರ್ ಒಂದು ಸರ್.
ಬೆಳಗ್ಗೆ ಬೇಡ, ಬೆಳಗ್ಗೆ ನಿಮ್ಮ ನಿಮ್ಮ ಜೀವನ ಉಳಿವಿಗಾಗಿ ಹೇಳ್ತಾ ಇದೀನಿ, ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೀವನದ ಉಳಿವಿಗಾಗಿ.
ಇಲ್ಲ ಸರ್, ಇವಾಗ ನಾ ಇಲ್ಲ ಸರ್, ಈಗ ಹೇಳ.
ಇಲ್ಲ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಏನಾದ್ರು ಫೋನ್. ಸಮಿತಿ ಪಕ್ಷದ ರಾಜ್ಯ ಯುವ ಮುಖಂಡ ಇವತ್ತು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಒಂದು ಕರ್ಮಕಾಂಡ, ಭ್ರಷ್ಟಾಚಾರದ ಕರ್ಮಕಾಂಡ ಬಯಲಿಗೆ ಬಿದ್ದಿದೆ. ಸಿಂಧನೂರು ತಾಲೂಕಿನ ಏನು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಎಲ್ ಎಸ್ ಅಂದರೆ ಲೈಸೆನ್ಸ್ ಸೂಪರ್ ಸರ್ವೇದಾರ ಆಗಿರ್ತಕ್ಕಂಥ ಶ್ರೀ ಆನಂದ್ ಅನ್ನುವಂಥವ್ರು ದೇವದುರ್ಗ, ರಾಯಚೂರು ಜಿಲ್ಲೆಯ ದೇವದುರ್ಗ ತಿಂಗ್ ದೇವದುರ್ಗ ತಾಲೂಕಿನಿಂದ ಕಳೆದ ಎರಡು ತಿಂಗಳ ಹಿಂದೆ ಇಲ್ಲಿ ಡೆಪ್ಯುಟೇಷನ್ಗೆ ಬಂದಿರ್ತಾರೆ. ಇಲ್ಲಿ ಯಾವುದಾದ್ರೂ ಅರ್ಜಿ ಬಂದಾಗ ಸಾರ್ವಜನಿಕರಿಂದ ಅಥವಾ ರೈತರಿಂದ ಸಿಂಧನೂರು ತಾಲೂಕಿನಲ್ಲಿ ಅರ್ಜಿಗಳು ಬಂದಾಗ ಆ ಅರ್ಜಿಗಳಿಗೆ ಸಂಬಂಧಪಟ್ಟಂಗೆ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಸಾರ್ವಜನಿಕರ ಬಳ ಬಳಿ ಮನ ಬಂದಂತೆ ಆ ದಾಖಲೆಗಳು ಬೇಕು, ಈ ದಾಖಲೆಗಳು ಬೇಕು, ನಮಗೆ ಅಷ್ಟು ಬೇಕು ಇಷ್ಟು ಬೇಕು, ನಾವು ಮೇಲಧಿಕಾರಿಗಳಿಗೂ ಕೂಡ ನಾವು ಅದರಿಂದ ಹಣವನ್ನು ಅವರಿಗೆ ಕೊಡಬೇಕು ಅನ್ನುವಂಥ ಉತ್ತರವನ್ನು ಕೊಟ್ಟು ಸಾರ್ವಜನಿಕರ ಬಳಿ, ರೈತರ ಬಳಿ ಹಣವನ್ನು ಲಪಟಾಯಿಸುವಂಥ ಕೆಲಸವನ್ನು ಮಾಡಿರ್ತಾರೆ. ಅದೇ ರೂಪದಲ್ಲಿ ಒಂದು ಉದಾಹರಣೆ ಎಂಬಂತೆ, ಒಂದು ಸಾಕ್ಷಿ ಎಂಬಂತೆ ಇವತ್ತು ನಮ್ಮ ಕಣ್ಣಿಗೆ ಬಿದ್ದಿದೆ. ಏನು ಅಂತ ಹೇಳಿದ್ರೆ, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ಕುಂದ ಸರ್ವೆ ನಂಬರ್ ಇಪ್ಪತ್ತೈದು ಬಾರ್ ಒಂಬತ್ತರಲ್ಲಿ ಒಬ್ಬ ರೈತ ಸರ್ವೆಗೆ ಕೊಟ್ಟಿರ್ತಾನೆ. ಆ ಸರ್ವೆಗೆ ಹೋದಂಥ ಆನಂದ್ ಎನ್ನುವಂಥವ್ರು ಸರ್ವೆಯನ್ನು ಮಾಡಿ ಬರುವಂಥ ಸಂದರ್ಭದಲ್ಲಿ ರೈತರಿಗೆ ಬೇರೆ ಬೇರೆ ವಿಚಾರಗಳನ್ನು ಮನಸ್ಸಿಗೆ ತುಂಬಿ ಈ ದಾಖಲೆಗಳು ಅಥವಾ ನಿಮ್ಮ ಸರ್ವೆ ಏನಾದರೂ ಸಂಪೂರ್ಣವಾಗಿ ಶಾಶ್ವತವಾಗಿ ಮತ್ತು ಆದಷ್ಟು ಬೇಗನೆ ಆಗಬೇಕಾದ್ರೆ ಇಂತಿಷ್ಟು ಹಣವನ್ನು ಕೊಟ್ಟರೆ ಆ ಹಣವನ್ನು ನಾನು ಕೂಡ ಬೇರೆ ಬೇರೆ ಮೇಲಧಿಕಾರಿಗಳಿಗೆ ಕೊಟ್ಟು ನಿಮಗೆ ನಿಮ್ಮ ಸಮಸ್ಯೆಯನ್ನು ಪರಿಹರಿಸ್ತೀನಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟು ಅವರಿಗೆ ಪುಸಲಾಯಿಸಿ ಅವರಿಗೆ ಒತ್ತಾಯ ಮಾಡಿ ಹತ್ತು ಸಾವಿರ ರೂಪಾಯಿ ಕ್ಯಾಶನ್ನು, ಲಿಕ್ವಿಡ್ ಹಣವನ್ನು ಪಡೆದಿರ್ತಾರೆ. ಈ ವಿಚಾರವಾಗಿ ಸುಮಾರು ಇಪ್ಪತ್ತೈದು ದಿನಗಳ ನಂತರ ಏನೋ ಒಬ್ಬ ಏನು ರೈತ ಹಣವನ್ನು ಕೊಟ್ಟಂಥ ಒಬ್ಬ ಮಾಲೀಕ ಏನು ಮಾಡ್ತಾನೆ, ಕರೆಗಳನ್ನು ಮಾಡ್ತಾನೆ. ನಮ್ಮ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ, ಇನ್ನೂ ನಮ್ಮ ಸಮಸ್ಯೆ ಕಾಡ್ತಾ ಇದೆ, ಇನ್ನೂ ನಮಗೆ ಪರಿಹಾರ ಸಿಕ್ಕಿಲ್ಲ ಅನ್ನುವಂಥ ವಿಚಾರವನ್ನು ಕರೆ ಮಾಡಿ ಸರ್ವೇದಾರರಿಗೆ, ಭೂಮಾಪನ ಇಲಾಖೆಯ ಭೂಮಾಪಕನಿಗೆ ಕರೆ ಮಾಡಿದಾಗ ಅವರು ಉಡಾಫೆ ಉತ್ತರಗಳನ್ನು ಕೊಡುವಂಥದ್ದು, ಫೋನ್ಗಳನ್ನು ಬ್ಲ್ಯಾಕ್ ಮಾಡುವಂಥದ್ದು, ಸ್ವಿಚ್ ಆಫ್ ಮಾಡುವಂಥದ್ದು, ಮತ್ತು ಇವರು ಕರೆಗಳನ್ನು ಮಾಡಿದಾಗ ಬೇರೆ ಬೇರೆ ಏನೋ ಆರಿಕೆ ಉತ್ತರಗಳನ್ನು ಕೊಟ್ಟು ಅವರು ಯಾಮರಿಸುವಂಥ ಕೆಲಸವನ್ನು ನಡೀತಾ ಇತ್ತು. ಈಗಿರುವಾಗ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಅಂದರೆ ನಮ್ಮ ಗಮನಕ್ಕೆ ತಂದಾಗ ನಾವು ಆ ಎಲ್ಲ ದಾಖಲಾತಿಗಳನ್ನು, ಮೂಲ ದಾಖಲಾತಿಗಳನ್ನು ಪಡೆದು ಅದರ ಬಗ್ಗೆ ಸಂಪೂರ್ಣ ವಿವರಣೆ ಮಾಹಿತಿಯನ್ನು ಪಡೆದು ನಾವು ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ಕಚೇರಿ ಬಳಿ ಹೋದಾಗ ಅವರು ಅವರು ಈ ಥರ ದೇವದುರ್ಗದಿಂದ ಎರಡು ತಿಂಗಳಿಗೆ ಮಾತ್ರ ಡೆಪ್ಯುಟೇಷನ್ಗೆ ಬಂದಿದ್ದರು. ಅವರು ಈಗಾಗಲೇ ಮತ್ತೆ ತಮ್ಮ ಸ್ವಂತ ತಾಲೂಕಿಗೆ ಹೋಗಲಿಕ್ಕೆ ಒಂದು ಅರ್ಜಿಯನ್ನು ಕೂಡ ಕೊಟ್ಟಿದ್ದಾರಂತೆ. ಅದು ಡಿ ಡಿ ಎಲ್ ಅವರು ಅದನ್ನು ಅನುಮೋದನೆ ಮಾಡಬೇಕು. ಅದು ಅನುಮೋದನೆ ಆಗದ ಕಾರಣಕ್ಕೋಸ್ಕರ ಅವರು ತಮ್ಮ ತಾಯಿನ ಏನೋ ಸ್ವಂತ ತಾಲೂಕಿಗೆ ಹೋಗಿದ್ದಾರೆ ಅನ್ನುವಂಥ ಉತ್ತರ ಕೊಡ್ತಾರೆ. ಈಗಿರುವಾಗ ನಾವು ಒಂದು ಹೊರಗಡೆ ಬಂದು ದಾಖಲೆಗಳ ಕಚೇರಿಯಿಂದ ಹೊರಗಡೆ ಬಂದು ನಾವು ಅವ್ರನ್ನ ಸಂಪರ್ಕಿಸಿದಾಗ ಅವರು ಕೂಡ ನಮಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಇಲ್ಲ, ನಾನು ಪಡೆದಿದ್ದೀನಿ, ಅದನ್ನು ವಾಪಸ್ ಕೊಡ್ತೀನಿ, ನೀವು ಯಾರಿಗೂ ಹೇಳಕ್ಕೆ ಹೋಗ್ಬೇಡಿ ಅನ್ನುವಂಥ ಉತ್ತರವನ್ನು ಕೊಡ್ತಾರೆ. ತದನಂತರ ನಾವು ಒಂದು ಗಡುವನ್ನು ಕೊಟ್ವಿ. ಇವತ್ತು ಏನೋ ಮ ಏನು ಎರಡು ಗಂಟೆ ಒಳಗಡೆಯಾಗಿ ನಮ್ಮ ಹಣವನ್ನು ಏನಾದರೂ ನೀನು ವಾಪಸ್ ಕೊಟ್ಟಿಲ್ಲ ಅಂತಂದರೆ ನಿಮ್ಮ ಮೇಲೆ ಸೂಕ್ತ ಕ್ರಮಕ್ಕಾಗಿ ನಿಮ್ಮ ಮೇಲಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸ್ತೀವಿ ಅಂತಂದಾಗ ನಾವು ಹನ್ನೆರಡು ಗಂಟೆ ಮಾತಾಡಿದಾಗ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಸುಮಾರು ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿ, ಅಂದರೆ ಮುಂಚೆ ಒಂದು ರೂಪಾಯಿ ಹಾಕಿ ನಂತರ ಮತ್ತೆ ವಾಪಸ್ಸಾಗಿ ಒಂಬತ್ತು ಸಾವಿರದ ಒಂಬೈನೂರು ರೂಪಾಯಿಯನ್ನು ಒಬ್ಬ ಏನು ಕಂಪ್ಲೇಂಟ್ದಾರನಿಗೆ ಅಥವಾ ದೂರುದಾರನಿಗೆ ಫೋನ್ಪೇಯನ್ನು ಮಾಡಿರ್ತಾನೆ. ಈಗಿರುವಾಗ ಇವರು ಇಂಥ ಪ್ರಾಮಾಣಿಕ ಅಲ್ವಾ ಅಪ್ರಾಮಾಣಿಕವಾದಂಥ ಅಧಿಕಾರಿಗಳು ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಕೇವಲ ಇವರೊಬ್ಬರೇ ಅಲ್ಲ, ಭೂ ದಾಖಲೆ ಭೂ ದಾಖಲಾತಿಗಳ ಕಚೇರಿಯಲ್ಲಿ ನೂರಾರು ಜನರಿದ್ದಾರೆ. ನೂರಾರು ಜನರಿಗೆ ತಾಲೂಕಿನ ಎಲ್ಲ ಸ ರೈತರಿಗೆ, ರೈತಾಪಿ ವರ್ಗಕ್ಕೆ, ಮುಗ್ಧರಿಗೆ ಅವರ ವರ್ತನೆಯನ್ನು ನೋಡಿ ಅವರಿಗೆ ಬೇರೆ ಬೇರೆ ರೂಪದ ಆಮಿಷಗಳನ್ನು ಒಡ್ಡಿ ಹಣವನ್ನು ಲಪಟಾಯಿಸುವಂಥದ್ದು, ಹಣವನ್ನು ಲೂ ಲೂಟಿ ಮಾಡುವಂಥದ್ದು, ಅವರಿಗೆ ವಂಚನೆ, ಮೋಸ, ದ್ರೋಹ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇಂಥ ಆನಂದ್ ಅನ್ನುವಂಥ ಭೂಮಾಪಕರ ನಮ್ಮ ತಾಲೂಕಿಗೆ ಅವರು ಸೇವೆ ಜನಸೇವೆಗೆ ಮಾಡೋಕ್ಕೆ ಸೂಕ್ತ ಅಲ್ಲ. ಅವ್ರ ಮೇಲೆ ಶಿಸ್ತು ಕ್ರಮ, ಕಾನೂನು ಕ್ರಮ ತೆಗೆದುಕೊಂಡು ಅವ್ರನ್ನ ಅನಾ ಅಮಾನತು ಮಾಡಬೇಕಂತೇಳಿ ನಾವು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಒಂದು ದೂರನ್ನು ಕೊಟ್ಟಿದ್ದೀವಿ. ಅವರು ಕೂಡ ಎ ಡಿ ಎಲ್ ಆರು ಮತ್ತು ಸೂಪರ್ವೈಸರು ಕೂಡ ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಇಲ್ಲ, ಅವರ ಸೂಕ್ತ ಕ್ರಮಕ್ಕಾಗಿ ನಾವು ನಮ್ಮ ಮೇಲಧಿಕಾರಿಗಳು ಡಿ ಡಿ ಎಲ್ ಆರ್ಗೆ ಕಳಿಸಿಕೊಡ್ತೀವಿ, ಅದರ ಸಂಪೂರ್ಣ ವರದಿ ಮತ್ತು ವಿವರಣೆಯನ್ನು ಅವರಿಗೆ ತಲುಪಿಸಿ ನಿಮಗೆ ನ್ಯಾಯ ಕೊಡಿಸ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಈಗಿರುವಾಗ ಇದು ಕೇವಲ ಸಿಂಧನೂರು ತಾಲೂಕಿನ ಸಮಸ್ಯೆ ಅಲ್ಲ, ರಾಯಚೂರು ಜಿಲ್ಲೆಯ ಎಲ್ಲ ಏನು ಭೂ ದಾಖಲಾತಿಗಳ ಕಚೇರಿಯಲ್ಲಿ ಒಂದು ಸಾವಿರ ಇಲ್ಲ, ಎರಡು ಸಾವಿರ ಇಲ್ಲ, ಐದು ಸಾವಿರ ಇಲ್ಲ, ಹತ್ತು ಸಾವಿರ ಈ ಥರ ಹಣವನ್ನು ಕೊಟ್ಟರೆ ಮಾತ್ರ ಜ ಜಮೀನಿನ ಸಮಸ್ಯೆಗಳು ಪರಿಹರಿಸುವಂಥದ್ದು, ಅಧಿಕಾರಿಗಳಿಗೆ ಹೊಟ್ಟೆ ತುಂಬುವಂಥದ್ದು, ಅವರಿಗೆ ಹೆಂಡ್ರು ಮಕ್ಕಳು, ಮನೆ ಅಂತಸ್ತು, ಸಂಪತ್ತು ಬಲಗೊಳ್ಳುವಂಥದ್ದು. ಹಾಗಾಗಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನಸಾಮಾನ್ಯರ ಪರವಾಗಿ, ರೈತರ ಪರವಾಗಿ ಒಂದು ಮನವಿ ಮಾಡಿಕೊಳ್ಳೋದು ಏನಂತಂದರೆ, ದಯವಿಟ್ಟು ಇಂಥ ಕೆಟ್ಟ ಚಾಳಿಗಳನ್ನು, ಇಂಥ ಏನು ಜನಸಾಮಾನ್ಯರ ಮೇಲೆ ನಿಮ್ಮ ದರ್ಪ ದೌರ್ಜನ್ಯವನ್ನು ಬಿಟ್ಟು ಸರ್ಕಾರ ಇಂತಿಷ್ಟು ಅಂತೇಳಿ ನಿಮಗೆ ಗೌರವಧನದ ರೂಪದಲ್ಲಿ ಅಥವಾ ಗೌರವಧನ ಅಲ್ಲ, ಸ ಸ್ಯಾಲ್ರಿ ರೂಪದಲ್ಲಿ ನಿಮಗೆ ಹಣವನ್ನು ಕೊಡ್ತಾ ಇದೆ. ಆ ಒಂದು ಹಣದಲ್ಲಿನೇ ನಿಮ್ಮ ಸೇವೆಯನ್ನು ಮಾಡಿ ಅದಕ್ಕೂ ಹೆಚ್ಚಿಗೆ ಏನೋ ಲಂಚಕ್ಕೆ ಕೈ ಒಡ್ಡಿದಾಗ ಈಗಾಗಲೇ ರಾಜ್ಯದಾದ್ಯಂತ ಹಲವಾರು ಭ್ರಷ್ಟಾಚಾರಿಗಳು ಹಣವನ್ನು ಲಪಟಾಯಿಸುವಂಥವರು ಕೂಡ ಸಿಗಿಬಿದ್ದಿದ್ದಾರೆ. ಅಂಥ ಗತಿ ಕೂಡ ನಿಮಗೆ ಬರೋದು ಬೇಡ. ಅದರಲ್ಲೂ ನಮ್ಮ ಸಿಂಧನೂರು ತಾಲೂಕಿನಲ್ಲಿ ಇಂಥ ಅಧಿಕಾರಿಗಳಿದ್ದರು, ಇಂಥ ಕಚೇರಿಯಲ್ಲಿದ್ದರು, ಇಂಥ ಸಿಂಧನೂರು ತಾಲೂಕಿನ ಮಾನ ಮರ್ಯಾದೆ ಗೌರವವನ್ನು ಕಳೆಯೋದು ಬೇಡ. ಈಗಾಗಲೇ ಸಿಂಧನೂರು ತಾಲೂಕು ಬೇರೆ ಬೇರೆ ಕ್ಷೇತ್ರದಲ್ಲಿ ಒಂದು ಹೆಸರನ್ನು ಮಾಡಿದೆ. ಇಂಥ ಅಧಿಕಾರಿಗಳು ಭ್ರಷ್ಟರು, ದುಷ್ಟರು ಇರೋದ್ರಿಂದ ಸಿಂಧನೂರು ತಾಲೂಕಿನ ಮಾನ ಮರ್ಯಾದೆ ಹಾಳಾಗೈತೆ, ಹಾಳಾಗ್ತಾ ಇದೆ, ಹರಾಜಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೀನಿ. ಹ್ಞೂ ಅಕ್ರಮವಾಗಿ ಜನಸಾಮಾನ್ಯರ ಬಳಿ ಅಥವಾ ಏನು ನಾವು ಕೊಟ್ಟಂಥ ದೂರಿನಲ್ಲಿ ದೂರಿನ ವ್ಯಕ್ತಿಯ ಪರವಾಗಿ ಪ ಬಳಿಯಲ್ಲಿ ಹತ್ತು ಸಾವಿರ ರೂಪಾಯಿಯನ್ನು ಪಡೆದು ಮತ್ತೆ ನಾವು ಪ್ರಶ್ನೆ ಮಾಡಿದಾಗ ಮರಳಿ ಮತ್ತೆ ಅದೇ ಹತ್ತು ಸಾವಿರ ರೂಪಾಯಿ ಆ ದೂರುದಾರನಿಗೆ ಫೋನ್ಪೇ ಮಾಡಿದಂಥ ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಮೇಲೆ ಸೂಕ್ತ ಕಾನೂನು ಕ್ರಮವನ್ನು ಮೇಲೆ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯ ಮಾನ್ಯ ಸಚಿವರುಗಳು ಕೂಡ ಮತ್ತು ರಾಜ್ಯ ಸರ್ಕಾರ ಕೂಡ ಇದನ್ನು ಗಮನಿಸಿ ಅವ್ರ ಮೇಲೆ ತಕ್ಷಣವೇ ಆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ಅವರನ್ನು ಅಧಿಕಾರ ಸೇವೆಯಿಂದ ಅಮಾನತು ಮಾಡಲೇಬೇಕು ಅನ್ನುವಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒತ್ತಾಯ ಮಾಡ್ತಾ ಇದೆ. ಒಂದು ವೇಳೆ ಮಾಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಮಾನಗಳಲ್ಲಿ ತಹಶೀಲ್ ಕಚೇರಿಯ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡುತ್ತದೆ.
ಇಷ್ಟೊಂದು ರಾಜಾರೋಷವಾಗಿ ಹಗಲು ದರೋಡೆಯನ್ನು ಮಾಡ್ತಿರುವಂತಹ ಸರ್ವೇಯರ್ಗಳ ನಡೆಯನ್ನು ನೋಡಿ ಕೂಡ ಮೇಲಧಿಕಾರಿಗಳು ಕೈ ಕಟ್ಕೊಂಡು ಕೂತಿದಾರ ಅಥವಾ ಮೇಲಧಿಕಾರಿಗಳ ಕೈಗಳು ಈ ಹಗರಣಗಳಲ್ಲಿ ಶಾಮೀಲ್ ಆಗಿದಾವ ಅಂತ ಸಿಂಧನೂರಿನ ಪ್ರಜ್ಞಾವಂತ ನಾಗರಿಕರು ಮಾತಾಡ್ಕೊಳ್ತಾ ಇದ್ದಾರೆ. ಇದು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮುಂದೆ ಮತ್ತೊಂದು ಕಾರ್ಯಕ್ರಮದೊಂದಿಗೆ ಮತ್ತೆ ಬರುತ್ತೇವೆ. ಅಲ್ಲಿಯವರೆಗೂ ನೋಡ್ತಾ ಇರಿ Badavarbarkolu ನ್ಯೂಸ್ ಕನ್ನಡ, ಸಿಂಧನೂರು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.